ನಿರೀಕ್ಷಿತ ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಘೋಷಣೆ ಆಗಿದೆ. ಇದರಲ್ಲಿ ಕಾಂತಾರದ ಹೀರೋ ರಿಷಬ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಟ ಹಾಗೆ ಕೆಜಿಎಫ್ಗೆ ಎರಡು ಅವಾರ್ಡ್ ಬಂದಿದೆ ಕೆಜಿಎಫ್ ಟೂ ಫಿಲ್ಮ್ಗೆ. ಹಾಗಾದ್ರೆ ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಎಪ್ಪತ್ತನೇ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಘೋಷಣೆ. ಕಾಂತಾರ ಶಿವನಿಗೆ ಒಲಿದ ಅತ್ಯುತ್ತಮ ನಟ ಪ್ರಶಸ್ತಿ. ಎಸ್, ಈ ಬಾರಿಯ ಅತ್ಯುತ್ತಮ ನಟ ಪ್ರಶಸ್ತಿ ಕನ್ನಡಿಗರ ಪಾಲಾಗಿದೆ. ಪುನೀತ್ ರಾಜ್ಕುಮಾರ್, ಸಂಚಾರಿ ವಿಜಯ್ ಬಳಿಕ ಇದೀಗ ಕಾಂತಾರ ಸಿನಿಮಾದ ಅಭಿನಯಕ್ಕಾಗಿ ಶಿವನಿಗೆ ಈ ಪ್ರಶಸ್ತಿ ಸಿಕ್ಕಿದೆ. ಈ ಬಾರಿ ಅತ್ಯುತ್ತಮ ನಟ ವಿಭಾಗದಲ್ಲಿ ಭಾರೀ ಪೈಪೋಟಿ ನಡೆದಿತ್ತು. ಅಂತಿಮವಾಗಿ ಮಲಯಾಳಂ ಮಾಸ್ಟರ್ ಪೀಸ್ ಮುಮ್ಮಟ್ಟಿಯನ್ನ ಹಿಂದಿಕ್ಕಿ ನಟ ರಿಷಬ್ ಶೆಟ್ಟಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಗೆದ್ಕೊಂಡ್ರು. ಇನ್ನು ಅತ್ಯುತ್ತಮ ಮನೋರಂಜನಾ ಚಿತ್ರ ವಿಭಾಗದಲ್ಲೂ ಕಾಂತಾರದ ಮುಕುಟಕ್ಕೆ ಮತ್ತೊಂದು ಗರಿ ಸಿಕ್ಕಿದೆ. ರಾಷ್ಟ್ರೀಯ ಪ್ರಶಸ್ತಿ ಪಡೆದ ನಟ ರಿಷಬ್ ಹೇಳಿದ್ದೇನು? ಇನ್ನು ಪ್ರಶಸ್ತಿ ಘೋಷಣೆ ಬಳಿಕ ಮಾತನಾಡಿದ ರಿಷಬ್ ಶೆಟ್ಟಿ, ಈ ಪ್ರಶಸ್ತಿ ನನ್ನ ಜವಾಬ್ದಾರಿಯನ್ನ ಹೆಚ್ಚಿಸಿದೆ ಅಂತ ಹೇಳಿದ್ರು.
ಸಿನಿಮಾಗಳು ಮಾಡ್ತಾ ಹೋಗ್ತೀವಿ, ಅದ ಮುಂದಿನ ದಿನಗಳೇ ಅಂತ ಹೇಳಕ್ಕಾಗಲ್ಲ. ಯಾವ ಸಿನಿಮಾ ಮಾಡಿರ್ತೀವಿ ಆ ಸಿನಿಮಾಗೆ ಅಷ್ಟೇ ಎಫರ್ಟ್ ಹಾಕ್ತೀವಿ, ಪ್ರತಿ ಸಿನಿಮಾ ಸೇಮ್ ಎಫರ್ಟ್ ಹಾಕ್ತೀವಿ. ಸೊ ಅದೇ ಜವಾಬ್ದಾರಿಯನ್ನು ತಗೊಂಡು ಇದೆಲ್ಲವೂ ಇನ್ನೂ ಜಾಸ್ತಿ ಜವಾಬ್ದಾರಿಯನ್ನು ಹೆಚ್ಚಿಸ್ತಾ ಹೋಗುತ್ತೆ. ಇನ್ನು ಇನ್ನೂ ಅದ್ಭುತವಾಗಿ ಕೆಲಸ ಮಾಡುವಂತ ಪ್ರಯತ್ನದಲ್ಲಿ ದೊಡ್ಡ ಒಂದು ಹುಮ್ಮಸ್ ಬರುತ್ತೆ ಇಡೀ ತಂಡಕ್ಕೆ. ಆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಇನ್ನು ಕಾಂತಾರ ಚಿತ್ರದ ಯಶಸ್ಸಿಗೆ ಪತ್ನಿಯೇ ಕಾರಣ. ಜೊತೆಗೆ ತಮಗೆ ಬಂದಿರುವ ಪ್ರಶಸ್ತಿಯನ್ನ ಪುನೀತ್ ರಾಜ್ಕುಮಾರ್, ದೈವಾರಾಧಕರಿಗೆ ಹಾಗೂ ಕನ್ನಡಿಗರಿಗೆ ಸಮರ್ಪಿಸಿ ಸಂತಸ ವ್ಯಕ್ತಪಡಿಸಿದ್ರು.
ನಾನು ನಟನಾಗಿರ್ಬೋದು ಅಥವಾ ನಿರ್ದೇಶಕನಾಗಿರ್ಬೋದು, ಈ ಎಲ್ಲ ಯಶಸ್ಸು ನಮ್ಮ ಇಡೀ ತಂಡಕ್ಕೆ ಸಲ್ಲುತ್ತೆ. ಆಮೇಲೆ ಮೊದಲಿಂದನೂ ಹೇಳಿದ್ದೆ ನಾನು, ನಮ್ಮ ಈ ಕಾಂತಾರದ ಸಕ್ಸಸ್ಸನ್ನು ನಾನು ಅಪ್ಪು ಸರ್ಗಾಗ್ಬೋದು, ದೈವ ನರ್ತಕರು ಮತ್ತು ಅವರ ಕುಟುಂಬದವರಾಗ್ಬೋದು, ದೈವಕ್ಕೆ ನಾನು ಅರ್ಪಿಸಿದ್ದೆ. ಅದರ ಜೊತೆಗೆ ಕನ್ನಡ ಜನತೆಗೆ ಇಲ್ಲಿಯವರೆಗೆ ಇದು ಬರಲಿಕ್ಕೆ ನಿಜವಾಗ್ಲೂ ಕನ್ನಡ ಜನತೆಯ ಸಪೋರ್ಟ್ ಇವತ್ತವರೆಗೆ ಬೆಂಬಲ ಕೊಟ್ಟಿರೋದು. ಆ್ಯಂಡ್ ನಮ್ಮ ಇಡೀ ತಂಡದ ಎಫರ್ಟ್, ಇಡೀ ಇಡೀ ಟೀಮ್ ಒಟ್ಟಿಗೆ ನಾವೆಲ್ಲರೂ ಒಟ್ಟಾರೆ ಸಿನಿಮಾವನ್ನು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬಂದು ಇವತ್ತು ಕೂಡ ಅದೇ ಟೀಮ್ ಜೊತೆಗೆ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇಡೀ ತಂಡಕ್ಕೆ ನಾನು ಇದನ್ನು ಅರ್ಪಿಸ್ತೀನಿ.
ಕೆಜಿಎಫ್ ಟೂಗೂ ಎರಡೆರಡು ಪ್ರಶಸ್ತಿಯ ಗರಿ. ಕಾಂತಾರದಂತೆ ಕನ್ನಡ ಸಿನಿಮಾ ರಂಗವನ್ನ ವಿಶ್ವ ಮಟ್ಟಕ್ಕೆ ಕೊಂಡೊಯ್ದ ಮತ್ತೊಂದು ಸಿನಿಮಾ ಅಂದ್ರೆ ಕೆಜಿಎಫ್. ಕೆಜಿಎಫ್ಗಿಂತ K G F two cinema blockbuster hit ನೀಡಿತ್ತು. ಕೆಜಿಎಫ್ ಟೂ ಸಿನಿಮಾಗೆ ಅತ್ಯುತ್ತಮ ಪ್ರಾದೇಶಿಕ ಸಿನಿಮಾದ ಜೊತೆಗೆ ಅತ್ಯುತ್ತಮ ಸಾಹಸ ನಿರ್ದೇಶನ ಪ್ರಶಸ್ತಿಯೂ ಸಿಕ್ಕಿದೆ. ಒಟ್ಟಾರೆ ಕನ್ನಡ ಸಿನಿರಂಗಕ್ಕೆ ನಾಲ್ಕು ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿದಂತಾಗಿದೆ.
Film bureau, Republic Kannada.
ಸುದ್ದಿವಿಷ್ಟು. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೀವು ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ. ಅಂಕೋಲದ ಶಿರೂರು ಗುಡ್ಡ ಕುಸಿತ ದುರಂತ ನಡೆದು ಇಂದಿಗೆ ಒಂದು ತಿಂಗಳಾಗಿದೆ. ತಿಂಗಳಾದ್ರೂ ಕೂಡ ಈ ದುರಂತದಲ್ಲಿ ನಾಪತ್ತೆಯಾದಂತಹ ಮೂವರು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಇದೀಗ ಗಂಗಾವಳಿ ನದಿ ಕಾರ್ಯಾಚರಣೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅದೇನಂತೀರಾ? ಈ ಸ್ಟೋರಿ ನೋಡಿ.
ಆಪರೇಷನ್ ಗಂಗಾವಳಿ ಮತ್ತಷ್ಟು ಚುರುಕು. ಲಾರಿ ಮೇಲೆತ್ತಲು ಆಲದ ಮರವೇ ತೊಡಕು. ಶಿರೂರು ಗುಡ್ಡ ಕುಸಿತ ಸಂಭವಿಸಿ ಒಂದು ತಿಂಗಳು ಕಳೆಯಿತು. ಕೇರಳ ಮೂಲದ ಚಾಲಕ ಅರ್ಜುನ್, ಲಾರಿ ಹಾಗೂ ಇನ್ನು ಇಬ್ಬರು ಪತ್ತೆಯಾಗಿಲ್ಲ. ಗಂಗಾವಳಿ ನದಿಯಲ್ಲಿ ಚುರುಕಿನ ಕಾರ್ಯಾಚರಣೆ ನಡೆದಿದೆ. ಕಾರ್ಯಾಚರಣೆಗೆ ಇದೀಗ ಆಲದ ಮರ ಅಡ್ಡಿಯಾಗಿದೆ. ಹೌದು, ಗಂಗಾವಳಿ ನದಿಯಿಂದ ಲಾರಿ ಮೇಲೆತ್ತಲು ಆಲದ ಮರ ಅಡ್ಡಿಯಾಗಿದೆ. ಹೀಗಾಗಿ ನದಿಯಲ್ಲಿ ಬಿದ್ದಿರುವ ಆಲದ ಮರ ಎತ್ತುವ ಕಾರ್ಯಾಚರಣೆ ನಡೀತಾ ಇದೆ. ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ ಮರ ಹುಡುಕಿ ಹಗ್ಗ ಕಟ್ಟಿ ಕ್ರೇನ್ ಮೂಲಕ ಕಾರ್ಯಾಚರಣೆ ನಡೆಸಿದ್ದಾರೆ.
ಕಟ್ಟಿದ ಭಾಗ ಎಲ್ಲ ಮಣ್ಣಿನ ಅಡಿಭಾಗದುಂಟು ಮರ. ಆವಾಗ ಆ ಎಳೆಯುವಾಗ ಆ ಮರ ಅಡಿಗಡೆ ಇರುವ ಮಣ್ಣು ಲೂಸಾಗಿ ಆ ಅಡಿಭಾಗದಲ್ಲಿರುವ ಏನಾದರೂ ಮೃತದೇಹ ಸಹ ಮೇಲೆ ಬರುವ ಒಂದು ಸಂಭವ ಕಾಣ್ಬೋದು. ಯಾಕಂದರೆ ಈಗ ಇವತ್ತಿಗೆ ಮೂವತ್ತು ದಿವಸ ಆಯಿತು, ಅದು ಹೇಗಿದೆ ಅದೇ ಥರ ಇರ್ತದೆ. ಆದರೆ ಸಹ ಅಡಿಭಾಗದಲ್ಲಿರುವ ಮೃತದೇಹ ಮೂವತ್ತು ದಿವಸಕ್ಕೆ ತುಂಬ ಕೊಳೆತಿರ್ತದೆ. ಆದರೂ ಸಹ ಮಾಂಸಖಂಡಗಳು ಸ್ವಲ್ಪ ಆದರೂ ಅಂದಾಜಾಗ್ತದೆ. ಅಲ್ಲಿ ಎಣ್ಣೆ ಪಸೆ ಮೇಲ್ಗಡೆ ಬಂದಿರ್ತದೆ. ಯಾವ ಜಾಗದಲ್ಲಿ ನಾವು ಎಳಿತೇವೆ ಅಲ್ಲಿ ಒಂದು ಚರ್ಬಿ ಅಂತ ಹೇಳ್ತಾರಲ್ಲ, ಆ ಚರ್ಬಿ ಪಸೆ ಆ ಆ ಭಾಗದಲ್ಲಿ ಜಾಸ್ತಿ ಬಂದಿರ್ತದೆ.
ಶಾಸಕ ಸತೀಶ್ ಸೈಲ್ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದು, ಮರ ಇರೋದ್ರಿಂದ ಕಾರ್ಯಾಚರಣೆಗೆ ಅಡ್ಡಿಯಾಗ್ತಿದೆ ಅಂದ್ರು.
ಅಲ್ಲಿ ವೈರ್ ಹಾಕ್ಕೊಂಡು ಒಂದು ಎರಡು ತೆಂಗಿನ ಮರ ಸಿಕ್ಕಿದೆ. ಅಲ್ಲಿ ಆಲದ ಮರ ಒಂದು ಎರಡು ಉಂಟು. ಒಂದು ಈ ಸೈಡಿಗೆ ಉಂಟು, ಒಂದು ಆ ಸೈಡಿಗೆ ಉಂಟು. ಆ ಆಲದ ಮರವನ್ನು ತೆಗಿಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮತ್ತು ಯಶಸ್ಸು ಕಾಣಲಿಕ್ಕೆ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಆಲದ ಮರವನ್ನ ನೀರಿನಿಂದ ಹೊರತೆಗೆಯುವಲ್ಲಿ ರಕ್ಷಣಾ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಈ ವೇಳೆ ಟ್ರಕ್ನ ಇನ್ನಷ್ಟು ಬಿಡಿ ಭಾಗಗಳು ಪತ್ತೆಯಾಗಿವೆ.
ಈ ಒಂದು ಜಾಗದಲ್ಲಿ ಪತ್ತೆಯಾಗಿರುವಂಥ ಒಂದು ಆ, ವಸ್ತುಗಳೇನಿದೆಯಲ್ಲ, ಇದು ಆ ಟ್ರಕ್ದೆ ಅಂತೇಳಿ ಈಗ ಆ, ಮುನಾಫ್ ಅವರು ಲಾರಿ ಚಾಲಕ ಮಾಲೀಕರೇನಿದ್ದಾರೆ ಅವರು ಕನ್ಫರ್ಮ್ ಕೂಡ ಮಾಡಿರುವಂಥದ್ದು. ನೋಡಿ, ಇವತ್ತು ಪತ್ತೆಯಾಗಿರುವಂಥ ವಸ್ತುಗಳು ನೋಡಿ, ಇಲ್ಲೊಂದು ಒಂದು ಪೀಸ್ ಸಿಕ್ಕಿದೆಯಲ್ಲ, ಈ ಒಂದು ಪೀಸ್ ಇದು ಟ್ರಕ್ದು ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಟ್ರಕ್ ಅಲ್ಲೇ ಇರೋದು ಒಂದು ಕನ್ಫರ್ಮ್ ಕೂಡ ಆಗಿದೆ. ಟ್ರಕ್ನ ಬಿಡಿ ಭಾಗಗಳು ಇಲ್ಲಿ ಪತ್ತೆ ಆಗಿರುವಂಥ ಹಿನ್ನೆಲೆಯಲ್ಲಿ, ಬೆನ್ಸ್ ಟ್ರಕ್ನ ಬಿಡಿ ಭಾಗಗಳು ಇಲ್ಲಿ ಪತ್ತೆ ಆಗಿರುವಂಥ ಹಿನ್ನೆಲೆಯಲ್ಲಿ ಬಹುತೇಕ ನಿಶ್ಚಿತ ಆಗಿದೆ ಟ್ರಕ್ ಇಲ್ಲೇ ಇದೆ ಅನ್ನೋದ್ರಲ್ಲಿ.
ಕಾರ್ಯಾಚರಣೆ ವೇಳೆ ನದಿಯಲ್ಲಿ ಗ್ಯಾಸ್ ಟ್ಯಾಂಕರ್ನ ಇನ್ನೊಂದು ಭಾಗ ಪತ್ತೆಯಾಗಿದೆ. ಟ್ಯಾಂಕರ್ ನದಿಗೆ ಉರುಳಿ ತಿಂಗಳು ಸಮೀಪ ಆಗ್ತಾ ಇರೋದ್ರಿಂದ ಗ್ಯಾಸ್ ಲೀಕ್ ಆಗುವ ಭೀತಿ ಎದುರಾಗಿದೆ. ಆದಷ್ಟು ಬೇಗ ಕಾರ್ಯಾಚರಣೆ ಪೂರ್ಣಗೊಂಡು ನಾಪತ್ತೆಯಾದವರು ಸಿಗಲಿ ಅನ್ನೋದೇ ನಮ್ಮ ಆಶಯ. ನಾಗೇಂದ್ರ ಬಾಬು ಜೊತೆ ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.
ಇನ್ನು ಹಬ್ಬದ ಖುಷಿಯಲ್ಲಿರುವಂತಹ ಸಿಲಿಕಾನ್ ಸಿಟಿ ಜನರಿಗೆ ಮಳೆ ಕಿರಿಕಿರಿ ಮಾಡಿದೆ. ಸಂಜೆ ಸುರಿದಂತಹ ಈ ಮಳೆಗೆ ಇಡೀ ಸಿಟಿ ನೆಂದು ತೊಪ್ಪೆಯಾಗಿದೆ. ಆ ಬಗ್ಗೆ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಡು ಬರೋಣ.
ಹಬ್ಬದ ಸಡಗರದಲ್ಲಿದ್ದ ಜನರಿಗೆ ಮಳೆ ಕಿರಿಕಿರಿ. ವರುಣನ ಅಬ್ಬರಕ್ಕೆ ಬೆಚ್ಚಿಬಿದ್ದ ಸಿಲಿಕಾನ್ ಸಿಟಿ. ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮದಲ್ಲಿದ್ದ ಬೆಂಗಳೂರಲ್ಲಿ ಮಳೆ ಅಬ್ಬರಿಸಿ ಬೊಬ್ಬಿರಿದಿದೆ. ಸಂಜೆ ವೇಳೆ ಅಬ್ಬರಿಸಿದ ಮಳೆಗೆ ಜನ ಹೈರಾಣಾಗಿ ಹೋಗಿದ್ದಾರೆ. ಆಫೀಸ್ ಮುಗಿಸಿ ಬೇಗ ಹಬ್ಬ ಮಾಡುವ ತರಾತುರಿಯಲ್ಲಿದ್ದ ಸಿಟಿ ಮಂದಿ ಟ್ರಾಫಿಕ್ನಲ್ಲಿ ಸಿಲುಕಿ ಪರದಾಡುವಂತಾಗಿದೆ. ಕಬ್ಬನ್ ಪಾರ್ಕ್ ರಸ್ತೆ, Vidhana Soudha, corporation circle, Shantinagar, Richmond circle, Chickpet ಸೇರಿದಂತೆ ನಗರದ ವಿವಿಧೆಡೆ ಏಕಾಏಕಿ ಮಳೆ ಜನರಿಗೆ ಶಾಕ್ ಕೊಟ್ಟಿದೆ. ಸಿಟಿಯ ರಸ್ತೆಗಳಲ್ಲಿ ನೀರು ತುಂಬಿಕೊಂಡು ವಾಹನ ಸವಾರರು ಪರದಾಡುವಂತಾಯಿತು. ಅಲ್ಲದೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ರಾತ್ರಿ ಕೂಡ ವರುಣನ ಅಬ್ಬರ ಮುಂದುವರಿಯುವ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಇನ್ನು ಮೂರು ದಿನಗಳ ಕಾಲ ಭರ್ಜರಿ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಸೂಚನೆ ನೀಡಿದೆ. ಮಾದೇಶ್, republic Kannada, ಬೆಂಗಳೂರು.
ನೋಡಿ, ಅಂತೂ ಇಂತೂ ಇದು ಸಕ್ಸಸ್ಫುಲ್ ಸ್ಟೋರಿ. ಇದು ಟಿ ಬಿ ಡ್ಯಾಮ್ಗೆ ತಾತ್ಕಾಲಿಕ ಗೇಟ್ ಅನ್ನ ಈಗ ಅಳವಡಿಕೆ ಮಾಡಲಾಗಿದೆ. ಆ ಅಳವಡಿಕೆ ಕಾರ್ಯ ಕೂಡ ಈಗ ಸಕ್ಸಸ್ ಆಗಿದೆ. ಮೊದಲ ಸ್ಟಾಪ್ ಲಾಕ್ ಗೇಟ್ ಅಳವಡಿಕೆ ಯಶಸ್ವಿ ಆಗಿದೆ. ಡ್ಯಾಮ್ ತಜ್ಞ ಕನ್ನಯ್ಯ ನಾಯ್ಡು ಸಿಬ್ಬಂದಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಸಿಹಿ ಹಂಚೆ ಸಂಭ್ರಮಿಸಿದ್ದಾರೆ ಸಚಿವ ಶಿವರಾಜ್ ತಂಗಡಿಗೆ ಹಾಗೆ ಸಂಸದ ಹಿಟ್ನಾಳ್. ಕಳೆದ ಮೂರು ದಿನಗಳಿಂದ ನಡೀತಾ ಇರುವಂತಹ ಕಾರ್ಯಾಚರಣೆ ಕೊನೆಗೂ ಕೂಡ ಯಶಸ್ವಿಯಾಗಿದೆ. ರಿಯಲಿ ಗುಡ್ ನ್ಯೂಸ್ ಇದು. ಯಾಕಂತ ಹೇಳಿದ್ರೆ ಟಿ ಬಿ ಡ್ಯಾಮ್ ಅಳವಡಿಕೆ ಕಾರ್ಯದಲ್ಲಿ ಈಗ ತಾತ್ಕಾಲಿಕವಾಗಿ ಒಂದು ಗೇಟ್ ನಿರ್ಮಾಣ ಮಾಡಬೇಕಂತ ಸಾಕಷ್ಟು ಅಹವಾಲುಗಳು ಬಂದಿರುವಂಥದ್ದು, ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಸಂಗ್ರಹ ಆಗಿದೆ. ಅದರ ಜೊತೆಗೆ ಈಗಾಗಲೇ ಏನಂತಂದ್ರೆ ಮೂವತ್ತೈದರಿಂದ ನಲವತ್ತು ಸಾವಿರ ಕ್ಯೂಸೆಕ್ ಇನ್ಫ್ಲೋ ಕೂಡ ಇದೆ. ಈ ಎಲ್ಲವನ್ನ ಏನು ಗಮನದಲ್ಲಿಟ್ಟುಕೊಂಡು ಲೆಕ್ಕಾಚಾರವನ್ನು ಹಾಕಿದಾಗ ಈ ರೈತರಿಗೆ ಮೊದಲನೇ ಬೆಳೆಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತ ಹೇಳ್ಬೋದು.
ಯಾಕಂತ ಹೇಳಿದ್ರೆ ಅದು ನೀರು ಕೊಚ್ಕೊಂಡು ಹೊರಗಡೆ ಹೋಗ್ತಾ ಇದೆ, ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ನಮ್ಮ ರಾಜ್ಯದ ರೈತರಿಗೆ ನೀರು ಕೊನೆಯ ಮೂಮೆಂಟಲ್ಲಿ ಇರೋದಿಲ್ಲ. ಆ ಕಾರಣದಿಂದ ತಾತ್ಕಾಲಿಕವಾಗಿ ಈಗ ಗೇಟನ್ನು ಅಳವಡಿಕೆ ಕಾರ್ಯ ಯಶಸ್ವಿ ಆಗಿದೆ. ಮುಂದೆ ಈ ಗೇಟು ಇದು ಬಹಳ ಇಂಪಾರ್ಟೆಂಟ್ ಆಗ್ತಾ ಇರುವಂಥದ್ದು. ನೆಕ್ಸ್ಟ್ ಈ ಗೇಟ್ ಏನು ಈ ತಾತ್ಕಾಲಿಕ ನೆಕ್ಸ್ಟ್ ಏನು ಮಾಡ್ತಾರಲ್ವಾ, ಕಂಪ್ಲೀಟ್ ಆಗಿ ಮುಂದುವರ್ಕೊಂಡು ಹೋಗೋ ಆ ಗೇಟ್ಗೂ ಕೂಡ ಇದು ಯಶಸ್ವಿ ಆಗುತ್ತೆ. ಹಿಂದೆ ಕೂಡ ಜಮೀರ್ ಅಹಮದ್ ಇಲ್ಲಿಗೆ ಭೇಟಿಯನ್ನ ಕೊಟ್ಟಿದ್ರು ಸಚಿವರು. ಕೊಟ್ಟಂತ ಸಂದರ್ಭದಲ್ಲಿ ಯಾರೆಲ್ಲ ಈ ಕಾರ್ಯದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವರಿಗೆ ಅವರಿಗೆ ನಾವು ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೂಡ ಒಳ್ಳೆ ವಿಚಾರ, ಯಾಕಂತ ಹೇಳಿದ್ರೆ ಶ್ರಮವಹಿಸಿ ಕೆಲಸ ಮಾಡ್ತಾ ಇರುವಂಥದ್ದು. ಇದು ಎಕ್ಸ್ಕ್ಲೂಸಿವ್ ವಿಡಿಯೋ, ಇದು ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಇದು ಸಕ್ಸಸ್ಫುಲ್ ಆದ ಬಳಿಕ ಈಗ ಯಾವ ರೀತಿಯಾಗಿದೆ ಸದ್ಯದ ಅಲ್ಲಿನ ವ್ಯವಸ್ಥೆ ಅನ್ನುವಂಥದ್ದು ಕೂಡ ನೀವು ನೋಡ್ತಾ ಇದ್ದೀರ ನೋಡಿ. ಇದು ಎಕ್ಸ್ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ವಿಜಯನಗರದ ಮೊದಲ ಸ್ಟಾಪ್ ಲಾಗ್ ಗೇಟ್ ಅಳವಡಿಕೆ ಕಾರ್ಯ ಈಗ ಯಶಸ್ವಿಯಾಗಿದೆ. ತಾತ್ಕಾಲಿಕ ಗೇಟ್ ಅನ್ನ ಈಗ ಅಳವಡಿಕೆ ಮಾಡೋದ್ರಲ್ಲಿ ಸಕ್ಸಸ್ಫುಲ್ ಆಗಿದೆ ಟೀಮ್.
ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅಳವಡಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಬಹುಶಃ ಒಂದು ಲಾಜಿಕಲ್ ಎಂಡ್ಗೆ ಈ ಒಂದು ಕ್ರಸ್ಟ್ ಗೇಟ್ ಅಳವಡಿಕೆಗೆ ಮುಂದಾಗಿರ್ತಕ್ಕಂಥದ್ದು. ಏನು ಕ್ರಸ್ಟ್ ಗೇಟ್ನ ಏನು ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಸದ್ಯ ಯಶಸ್ವಿಯಾಗಿದೆ. ಗಮನಿಸ್ಬೋದು ನಾವು ಯಾವ ರೀತಿಯಾಗಿ ಆ ಕ್ರಸ್ಟ್ ಗೇಟ್ಗಳಲ್ಲಿ ನೀರು ಈ ಹಿಂದೆ ರಭಸವಾಗಿ ಬರ್ತಾ ಇತ್ತು, ಆದರೆ ಈಗ ಬೇರೆ ಒಂದು ಕ್ರಸ್ಟ್ ಗೇಟ್ಗಳಲ್ಲಿ ಬರೋ ಥರನೇ ನೀರು ಬರ್ತಾ ಇದೆ. ಒಂದು ಈ ಒಂದು ಸ್ಟಾಪ್ ಲಾಗನ್ನು ಅಳವಡಿಕೆ ಮಾಡಿದ ಬಳಿಕ ಮತ್ತೆ ಆ ಒಂದು ಇರ್ತಕ್ಕಂತಹ ನಾಲ್ಕು ಎಲಿಮೆಂಟ್ಗಳನ್ನು ಕೂಡಿಸ್ತಕ್ಕಂಥ ಕೆಲಸವನ್ನು ಮಾಡಲಾಗ್ತದೆ. ಬಹುಶಃ ಸಾಯಂಕಾಲದಿಂದ ಕೂಡ ಈ ಒಂದು ಕಾರ್ಯ ಯಶಸ್ವಿಯತ್ತ ಸಾಗಿದೆ. ಈಗಷ್ಟೇ ಒಂದು ಈ ಸ್ಟಾಪ್ ಲಾಗ್ ಗೇಟನ್ನು ಅಳವಡಿಕೆ ಮಾಡಿರ್ತಕ್ಕಂಥ ಕಾರ್ಯ ಯಶಸ್ವಿಯಾಗಿರ್ತಕ್ಕಂಥದ್ದು. ಇನ್ನೇನು ನಾಲ್ಕು ಎಲಿಮೆಂಟ್ಗಳನ್ನು ಕೂಡಿಸಿದ್ರೆ ಸಂಪೂರ್ಣವಾಗಿ ಈ ಒಂದು ತಾತ್ಕಾಲಿಕ ಗೇಟ್ ಸಂಪೂರ್ಣವಾಗಿ ರೆಡಿ ಆಗ್ತದೆ. ನೀರು ಹೊರಗಡೆ ಹೋಗ್ತಕ್ಕಂಥದ್ದು ಪೋಲಾಗ್ತದೆ, ರೈತರಿಗೆ ಎರಡನೇ ಬೆಳೆಗೆ ನೀರು ಸಿಗ್ತದೆ ಅಂತಕ್ಕಂತಹ ಆಶಾಭಾವನೆ ಈ ಭಾಗದ ರೈತರದ್ದು. ಮತ್ತು ತಂಡ ಏನಿದೆ, ತಜ್ಞರ ತಂಡ ಈ ರೀತಿಯ ಯಶಸ್ವಿ ಕಾರ್ಯಾಚರಣೆ ಮಾಡಲಿಕ್ಕೆ ಸಂಪೂರ್ಣವಾಗಿ ಹಗಲು ಇರುಳು ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಜೊತೆ ಕೆ ಸುರೇಶ್ ಚೌಹಾಣ್, republic Kannada, Vijayanagara.